ಎಲ್ಲರಿಗೂ ನಮಸ್ಕಾರ. ನಾನು ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಮಾಧ್ಯಮ ಇನ್ಚಾರ್ಜ್ ಆಗಿ ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ವಿ. ಕಳೆದ ಒಂದು 6 ತಿಂಗಳಿಂದ ಏನು ರಾಷ್ಟ್ರೀಯಾದ್ಯಂತ ಮತ್ತು ರಾಜ್ಯಾದ್ಯಂತ ಏನು ಒಂದು ಮತದಾನವನ್ನು ಕಳ್ಳತನವನ್ನು ಮಾಡ್ತಾ ಇದ್ದಾರೆ. ಕೇಂದ್ರ ಚುನಾವಣೆ ಆಯೋಗ ಒಂದು ರೀತಿಯಾದಂತಹ ಅಣುಬಾಂಬ್ ಶಕ್ತಿ ರೀತಿಯಲ್ಲಿ ಅಣುಬಾಂಬ್ ಹೇಗೆ ಬ್ಲಾಸ್ಟ್ ಆಗುತ್ತೋ ಇವತ್ತು ದೇಶದಲ್ಲಿ ಅಂತಹ ಪರಿಸ್ಥಿತಿಯನ್ನ ಚುನಾವಣಾ ಆಯೋಗದಿಂದ ಹೊರಬಂದಿದೆ. ಇವತ್ತು ಸಾಕ್ಷಿ ಸಮೇತ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಮುಂದಿನ ಪ್ರಧಾನಮಂತ್ರಿಯಾದಂತಹ ಜನಪರವಾದಂತಹ ಧ್ವನಿ ಎತ್ತಿ ಇವತ್ತು ಚುನಾವಣಾ ಆಯೋಗ ಮಾಡಿರುವಂತಹ ಷಡ್ಯಂತ್ರವನ್ನ ಏನು ಕೇಂದ್ರ ಸರ್ಕಾರದ ಜೊತೆಗೆ ಶಾಮೀಲಾಗಿ ಇವತ್ತು ಅತ್ಯಂತ ಖಂಡನೀಯವಾದಂತಹ ಸರ್ಕಾರದ ಆಸ್ತಿಗಳನ್ನ, ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡು ಅಧಿಕಾರಕ್ಕೆ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ತಾದಂತಹ ಒಂದು ಹೋರಾಟದ ಪ್ರತಿಭಟನೆಯನ್ನು ಮಾಡಿದೀವಿ. ಖಂಡಿತ ಇದಕ್ಕೆ ನ್ಯಾಯ ಸಿಗಬೇಕು. ಇವತ್ತು ಚುನಾವಣೆ ಆಯೋಗ ಇದಕ್ಕೆ ಉತ್ತರ ಕೊಡಬೇಕು. ಇವತ್ತು ನಮ್ಮ ದಲಿತರ ಓಟ್ಗಳಾಗ್ಬೋದು ಅಥವಾ ಪರಿಶಿಷ್ಟ ಜಾತಿ ಒಂದು ಅಹಿಂದ ವರ್ಗದ ಓಟ್ಗಳಾಗ್ಬೋದು ಮತ್ತು ಅಲ್ಪಸಂಖ್ಯಾತರ ಓಟ್ಗಳಾಗ್ಬೋದು, ಯಾವ ರೀತಿ ಕಳ್ಳತನ ಆಗಿದೆ ಅದು ನ್ಯಾಯ ಕೊಡಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಕಾಂಗ್ರೆಸ್ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಖಂಡಿತ ಚುನಾವಣೆ ಆಯೋಗ ಇದಕ್ಕೆ ಉತ್ತರ ಕೊಡ್ಬೇಕಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಭೀಮ್.